ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಮಸ್ಕಾರ ಶ್ರೋತೃಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಕೆಸುವಿನ ಸೊಪ್ಪಿನಿಂದ Pathrode ಮಾಡುವ ವಿಧಾನ ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಕೆಸುವಿನ ಸೊಪ್ಪು ಸರ್ವೇ ಸಾಮಾನ್ಯವಾಗಿ ನಮಗೆ ಎಲ್ಲ ಕಡೆ ಸಿಗುತ್ತೆ, ಸುಲಭವಾಗಿ ಸಿಗುತ್ತೆ. ಹಾಗಾಗಿ ಅದರಿಂದ ರುಚಿಕಟ್ಟಾದಂತಹ Pathrode ಹೇಗೆ ಮಾಡೋದು ಅನ್ನೋದನ್ನ ತಿಳಿಸ್ತೀನಿ. ಮೊದಲಿಗೆ ಕೆಸುವಿನ ಎಲೆಯ ಪ್ರಯೋಜನಗಳನ್ನ ತಿಳಿದುಕೊಳ್ಳೋಣ. ಈ ಕೆಸುವಿನ ಎಲೆಗಳಲ್ಲಿ ಕಬ್ಬಿಣದ ಅಂಶ ಹೇರಳವಾಗಿರುತ್ತೆ. ಇದು ರಕ್ತಹೀನತೆಯನ್ನ ನಮ್ಮಿಂದ ದೂರ ಮಾಡುತ್ತೆ. ಇದರ ಸೇವನೆಯಿಂದ ಹಿಮೋಗ್ಲೋಬಿನ್ ಮಟ್ಟ ದೇಹದಲ್ಲಿ ಹೆಚ್ಚಾಗಿ ಲವಲವಿಕೆ ಮೂಡುತ್ತೆ. ಕೆಸುವಿನ ಎಲೆಗಳಿಂದ ಮಾಡಿದ ಆಹಾರ ನಮ್ಮ ಮೈಯಿನ ಉಷ್ಣಾಂಶವನ್ನು ಹೆಚ್ಚಿಸುತ್ತೆ. ಹಾಗಾಗಿ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಇದನ್ನ ಹೆಚ್ಚಾಗಿ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಇದರಲ್ಲಿರುವಂತಹ ಬೀಟಾ ಕೆರೋಟಿನ್ ಅಂಶ ನಮ್ಮ ಕಣ್ಣಿನ ದೃಷ್ಟಿಯನ್ನ ಹೆಚ್ಚಿಸುತ್ತೆ. ಇಷ್ಟೆಲ್ಲ ಆರೋಗ್ಯಕರ ಅಂಶಗಳಿಂದ ಕೂಡಿದ ಕೆಸುವಿನ ಎಲೆಯ ಪತ್ರೊಡೆಯನ್ನ ಹೇಗೆ ಮಾಡೋದು ಅಂತ ನಾವೀಗ ತಿಳ್ಕೊಳ್ಳೋಣ. ಮೊದಲಿಗೆ ಅದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು: ಕೆಸುವಿನ ಎಲೆ ಎಂಟು, ತೊಗರಿಬೇಳೆ ಒಂದು ಹಿಡಿ, ಕಡಲೆಬೇಳೆ ಒಂದು ಹಿಡಿ, ಹೆಸರುಬೇಳೆ ಒಂದು ಹಿಡಿ, ಒಂದು ಪಾವು ಅಕ್ಕಿ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ತೊಗರಿಬೇಳೆ ಒಂದು ಹಿಡಿ, ಕಡಲೆಬೇಳೆ ಒಂದು ಹಿಡಿ, ಹೆಸರುಬೇಳೆ ಒಂದು ಹಿಡಿ, ಒಂದು ಪಾವು ಅಕ್ಕಿ. ಇವೆಲ್ಲನ ಚೆನ್ನಾಗಿ ತೊಳೆದು ಒಂದು ಐದರಿಂದ ಆರು ಗಂಟೆ ನೆನೆಸಿಟ್ಕೋಬೇಕು. ಇದು ಮಾಡ್ಕೊಳ್ಬೇಕಿರುವಂತಹ ಸಿದ್ಧತೆ. ಮತ್ತು ಒಂದು ಬಟ್ಲು ತೆಂಗಿನ ತುರಿ, ಏಳರಿಂದ ಎಂಟು ಒಣಮೆಣಸಿನಕಾಯಿ, ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣು, ಇಲ್ಲ ನಮ್ಮ ನಮ್ಮ ರುಚಿಗೆ ತಕ್ಕಷ್ಟು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಆಗಲೇ ಹೇಳ್ದಂತೆ ಇದಕ್ಕೆ ಮಾಡ್ಕೊಳ್ಬೇಕಾದಂತಹ ಸಿದ್ಧತೆ ಏನು ಅಂದರೆ, ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಅಕ್ಕಿ ಅಷ್ಟನ್ನು ಚೆನ್ನಾಗಿ ತೊಳೆದು ನೀರಿನಲ್ಲಿ ನೆನೆಸಿಟ್ಬಿಡಿ. ನಾವು ಬೆಳಗ್ಗೆ ಮಾಡ್ತೀವಿ ಅಂದರೆ ರಾತ್ರಿ ನೆನೆಸಿಡಿ, ಮಧ್ಯಾಹ್ನದ ಮೇಲೆ ಮಾಡ್ತೀವಿ ಅಂದರೆ ಬೆಳಗ್ಗೆ ನೆನೆಸಿಟ್ರೂ ಸಾಕು. ಈಗ ಕೆಸುವಿನ ಎಲೆಯನ್ನು ಚೆನ್ನಾಗಿ ತೊಳೆದು ಒರೆಸ್ಕೊಳ್ಳಿ. ಮಿಕ್ಸಿಗೆ ನೆಂದಂತಹ ಕಾಳುಗಳು, ಅಕ್ಕಿ, ಒಣಮೆಣಸಿನ್ಕಾಯಿ, ತೆಂಗಿನ ತುರಿ, ಹುಣಸೆ ಹಣ್ಣು, ಉಪ್ಪು ಎಲ್ಲ ಹಾಕಿ, ತುಂಬ ಕಾಳು ಕಾಳು ಬೇಡ, ತುಂಬ ನುಣ್ಣಗೂ ಬೇಡ, ಸ್ವಲ್ಪ ರವೆ ರವೆ ಹಂಗೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಕಡಿಮೆನೇ ನೀರಿರಲಿ, ಹಾಕ್ಕೊಂಡು ರುಬ್ಕೊಳ್ಳಿ. ಯಾವ ಹದ ಅಂದರೆ ಇಡ್ಲಿ ಹಿಟ್ಟಿನ ಹದ. ದೋಸೆ ಹಿಟ್ಟಂದರೆ ನಾವು ಸ್ವಲ್ಪ ನೀರು ಮಾಡ್ಕೊತೀವಿ, ಇಡ್ಲಿ ಹಿಟ್ಟಿನ ಹದಕ್ಕೆ ಇರಲಿ. ಈಗ ಕೆಸುವಿನ ಎಲೆಯನ್ನು ಉಲ್ಟಾ ಇಟ್ಕೊಳ್ಳಿ. ಒರೆಸಿಟ್ಕೊಂಡಿರುವಂಥ ಕೆಸುವಿನ ಎಲೆನ ಉಲ್ಟಾ ಇಟ್ಕೊಳ್ಳಿ.
ಅದ್ರ ಮೇಲೆ ನಾವು ರುಬ್ಬಿಟ್ಕೊಂಡಿರುವಂತಹ ಹಿಟ್ಟನ್ನು ಕ್ಲೀನಾಗಿ ಹರಡಿ, ಸೌರದ ರೀತಿನಲ್ಲಿ, ತುಂಬ ದಪ್ಪಕ್ಕೆ ಬೇಡ, ತೆಳ್ಳಗೆ ಒಂದು ಸೌಟಷ್ಟು ಹಾಕಿ ಸವರ್ಕೊಳ್ಳಿ. ಕೆಸುವಿನ ಎಲೆ ಮೇಲೆ ಎಣ್ಣೆ ಹಚ್ಚುವಂಥ ಅವಶ್ಯಕತೆ ಏನಿಲ್ಲ. ಅದ್ರ ಮೇಲೆ ಮತ್ತೊಂದು ಎಲೆ ಇಡಿ, ಅದೇ ಥರ ಮತ್ತೆ ಹಿಟ್ಟನ್ನು ಸವರಿ, ಒಂದು ಸೌಟಷ್ಟು ಹಿಟ್ಟಾಕಿ ಕ್ಲೀನಾಗಿ ಸವರ್ಕೊಳ್ಳಿ. ಮತ್ತೆ ಇನ್ನೊಂದು ಎಲೆ ಇಡಿ, ಮತ್ತೆ ಇನ್ನೊಂದು ಸೌಟು ಹಿಟ್ಟಾಕಿ ಅದನ್ನು ಕ್ಲೀನಾಗಿ ಹರಡಿ. ಅದ್ರ ಮೇಲೆ ಮತ್ತೊಂದು ಎಲೆ ಇಟ್ಟು ಇದೇ ಥರ ನಾಲ್ಕು ಎಲೆ, ಒಂದು ಸಲಕ್ಕೆ ನಾಲ್ಕು ಎಲೆ ಸಾಕು, ಅಂದರೆ ಒಂದು ರೋಲ್ಗೆ ನಾಲ್ಕು ಎಲೆ ಸಾಕು. ಹಾಕಿ ಎಲೆಯನ್ನು ಇಟ್ಟು ಅದ್ರ ಮೇಲೆ ಇನ್ನೊಂಚೂರು ಹಿಟ್ಟಿಟ್ಟು ನಾವು ಚಪಾತಿ ರೋಲ್ ಮಾಡ್ತೀವಲ್ಲ ಆ ಥರ ಕ್ಲೀನಾಗಿ ರೋಲ್ ಮಾಡ್ಕೊಳ್ಳಿ. ಕೆಲವು ಸಲ ಎಲೆನೇ ಗಟ್ಟಿಯಾಗಿ ರೋಲ್ ಮಾಡಿದ ಕೂಡಲೇ ನಿಂತುಬಿಡುತ್ತೆ. ಹಾಗೆ ನಿಲ್ಲಲಿಲ್ಲ ಅಂದರೆ ಎರಡು ತುದಿಗೂ ನಾವು ಹೂ ಕಟ್ಟಕ್ಕೆ ಬಳಸ್ತೀವಲ್ಲ ಆ ದಾರನ ಒಂದು ಸಣ್ಣದಾಗಿ ಗಂಟು ಹಾಕಿ ಎರಡು ತುದಿಗೂ ಕಟ್ಕೊಂಡು ರೋಲ್ ಮಾಡ್ಕೊಳ್ಳಿ. ನೋಡಲಿಕ್ಕೆ ಹೇಗೆ ಅಂದರೆ ಸೌತೆಕಾಯಿ ಥರ ಕಾಣುತ್ತೆ. ದಾರ ಕಟ್ಕೊಂಡು ರೆಡಿಯಾದಂತಹ ಕೆಸುವಿನೆಲೆ ರೋಲನ್ನು ಒಂದು ಪಾತ್ರೆಯಲ್ಲಿಟ್ಟು ಇಡ್ಲಿ ಬೇಯಿಸಿದಾಗೆ, ಅಂದರೆ ಕುಕ್ಕರ್ಗೆ ವಿಷಲ್ ಹಾಕೋ ಹಾಗಿಲ್ಲ, ಲೋಟ ಹಾಕಿ ನಾವು ಇಡ್ಲಿಯನ್ನು ಬೇಯಿಸುವ ಹಾಗೆ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಷ್ಟು ಕಾಲ ಚೆನ್ನಾಗಿ ಬೇಯಿಸಿ. ಒಂದು ಬಟ್ಲಲ್ಲಿ ಎರಡು ರೋಲನ್ನು ಮಾಡ್ಕೊಳ್ಳಿ. ಎಂಟೆಲೆ ತೊಗೊಂಡಿರ್ತೀರಲ್ಲ, ಎರಡು ರೋಲನ್ನು ಇಟ್ಬಿಟ್ಟು ಬೇಯಿಸ್ಕೊಳ್ಳಿ. ಬೆಂದ ನಂತರ ಚೆನ್ನಾಗಿ ಆರ್ಲಿ, ಅದು ಬಿಸಿ ಬಿಸಿಲು ಏನು ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿ ಆರ್ಲಿ. ಆರಿ ತಣ್ಣಗಾದ ಮೇಲೆ ಕೆಸುವಿನ ಎಲೆಯ ರೋಲನ್ನು ತೆಗೆದು ದಾರ ಕಟ್ ಮಾಡಿ. ನಂತರ ಅದನ್ನು ಸೌತೆಕಾಯಿ ಗಾಲಿ ಗಾಲಿ ಕಟ್ ಮಾಡ್ತೀವಲ್ಲ ನಾವು, ಸಿಪ್ಪೆ ತೆಗೆದ್ಮೇಲೆ ಗಾಲಿ ಗಾಲಿ ಕಟ್ ಮಾಡ್ತೀವಲ್ಲ, ಆ ಥರ ಆ ಎಲೆ ಸಮೇತ ಹಾಗೆ ರೋಲನ್ನು ಕಟ್ ಮಾಡಿ, ಗಾಲಿ ಗಾಲಿ ಥರ ಕಟ್ ಮಾಡಿ. ಈಗ ಒಂದು ಹಂಚ್ ಕಾಯಕ್ಕಿಟ್ಬಿಟ್ಟು ಅದಕ್ಕೆ ಎಣ್ಣೆ ಸವರಿ ಗಾಲಿ ಮಾಡಿರುವಂತಹ ಕೆಸುವಿನ ಒಡೆಯನ್ನು ಅದರ ಮೇಲಿಟ್ಟು ಮೇಲೂ ಸ್ವಲ್ಪ ಸ್ವಲ್ಪ ಎಣ್ಣೆ ಸವರಿ ಸಣ್ಣ ಉರಿನಲ್ಲಿ ಎರಡೂ ಬದಿಯಲ್ಲಿ ರೋಸ್ಟ್ ಮಾಡಿ. ಈಗ ನಿಮ್ಮ ಮುಂದೆ ರುಚಿ ರುಚಿಯಾದಂತಹ ಕೆಸುವಿನ ಎಲೆಯ ಪತ್ರೊಡೆ ತಿನ್ನಲಿಕ್ಕೆ ಸಿದ್ಧ ಆಗಿದೆ. ರುಚಿ ಹೇಗಿತ್ತು ಅಂತ ನನಗೆ A I R dot B D V T at Gmail dot ಕಾಮ್ಗೆ message ಮಾಡಿ ತಿಳಿಸಿ.
ದಾದ ದ ಧಾರವಾಡದ ಪೇಡ, ನೀ ನಿ ನಿ ನೀ ನೀ ದೋಸೆ ಕರಾವಳಿ, ನೀ ನಿ ನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ Pathrode. ಗ ಗ ಗ ಗ ಗೋಲಿ ಬಜಿ ಮಂಗಳೂರು, ಸ ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.